ನಮ್ಮ ಮನೆಯಲ್ಲಿ ಯಾವ ರೀತಿ ಧನುರ್ಮಾಸನ ನಾನು ಆಚರಿಸಿದೆ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಧನುರ್ಮಾಸ ಫಸ್ಟ್ ಡೇ ಅಂದರೆ ಏನು ಈ ಇಯರ್ ಸ್ಟಾರ್ಟ್ ಆಯಿತು ಡಿಸೆಂಬರ್ ಸಿಕ್ಸ್ಟೀನಿಂದ ಅವತ್ತಿಂದು. ಸೊ ಬೆಳಗ್ಗೆನೇ ತ್ರೀ ಫಿಫ್ಟೀನ್ಗೆಲ್ಲ ನಾನು ಎದ್ದು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಇಷ್ಟು ಬೇಗೆಲ್ಲ ಎದ್ದು ನಾನು ಮಾಡೋಳೆ ಅಲ್ಲ, ಬಟ್ ಧನುರ್ಮಾಸ ಅಂದರೆ ಏನೋ ಗೊತ್ತಿಲ್ಲ, ಲಾಸ್ಟ್ ಇಯರ್ಗಿಂತ ಸ್ವಲ್ಪ ಮಾಡಬೇಕು ಅನ್ನೋದು. ಸೊ ಹಂಗಾಗ್ಬಿಟ್ಟು ಬೆಳಗ್ಗೆನೇ ಎದ್ದು ಒಂದು ಫೋರ್ ಫೋರ್ ತರ್ಟಿಗೆಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ಒಂದು ಚಿಕ್ಕ ರಂಗೋಲಿ ಬಿಡಿಸಿ, ಅಷ್ಟೊಂದೆಲ್ಲ ರಂಗೋಲಿ ಚೆನ್ನಾಗಿ ಬಿಡಿಸಲ್ಲ, ಬಟ್ ಬರೋದ್ರಲ್ಲಿ ಒಂದು ಬಿಡಿಸ್ಬಿಟ್ಟು ನೈವೇದ್ಯ ಮಾಡೋಣ ಅಂತ ಪೊಂಗಲ್ ಮಾಡೋಣ ಅಂದ್ಕೊಂಡೆ. ಸೊ ನಮ್ಮಮ್ಮ ಹೆಸ್ರು ಬೇಳೆ ಅಂತ ಹೇಳಿರೋದನ್ನ ಬೈ ಮಿಸ್ಸಾಗಿ ಹೆಸ್ರು ಕಾಳು ಅಂತ ಅಂದ್ಕೊಂಬಿಟ್ಟೆ. ಹಂಗಾಗ್ಬಿಟ್ಟು ಬಟ್ ಏನೂ ಆಗಲ್ಲ, ದೇವರು ಪಾಪ ಗೊತ್ತಿಲ್ಲದೆ ಮಾಡಿದ್ದಾಳೆ ಹುಡುಗಿ ಅಂತ ಅಂದ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಸೊ ಅದನ್ನೇ ಮಾಡಿದೆ. ಪೊಂಗಲೆಲ್ಲ ರೆಡಿ ಮಾಡಿದೆ. ಅದನ್ನ ನೀರಿಗೆ ಗೊತ್ತಿರುತ್ತೆ ಎಲ್ರಿಗೂ ಆಲ್ಮೋಸ್ಟ್ ಆಯಿತಾ. ನೀರಿಗೆ ಅಕ್ಕಿ ಬೇಳೆ ಮತ್ತು ಹೆಸ್ರು ಕಾಳು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡೆ ನೀರೆಲ್ಲ ಸ್ವಲ್ಪ ಸ್ಟೀಮ್ ಅಂದರೆ ಏನು ಹೇಳ್ತಾರೆ ಅದು ಡ್ರೈ ಆಗಿದ್ಮೇಲೆ ಸ್ವಲ್ಪ ತುಪ್ಪ ಹಾಕಿ ಮತ್ತು ಗೋಡಂಬಿ ದ್ರಾಕ್ಷಿ ವೀಡಿಯೋ ಮಾಡ್ಕೊಂಡು ಗೋಡಂಬಿ ದ್ರಾಕ್ಷಿ ಹುರಿದೆ, ಅದು ಸೀದೆ ಹೋಗ್ಬಿಡ್ತು. <laughs> ಬಟ್ ಓಕೆ, ಫಸ್ಟ್ ಟೈಮ್ ನಾನು ಹೋದ ವರ್ಷನೂ ಧನುರ್ಮಾಸ ಮಾಡಿದಾಗ ನಾನು ನೈವೇದ್ಯ ಎಲ್ಲ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಮಾಡಿದ್ದು ನಾನು. ಸೊ ಹಂಗಾಗ್ಬಿಟ್ಟು ನನಗೆ ಹೆಂಗೆ ಬರುತ್ತೋ ಹಂಗೆ ಹಂಗೆ ಜಸ್ಟ್ ಮಾಡಿದೆ. ಸೊ ಓಕೆ, ಚೆನ್ನಾಗಿ ಬಂದಿತ್ತು. ಬಟ್ ಅಂದರೆ ಜಾಸ್ತಿ ಕ್ವಾಂಟಿಟಿ ಅನ್ನಿಸ್ತು. ನೈವೇದ್ಯಗೆಲ್ಲ ನಾನು ಚೂಚೂರು ಕೈಯಲ್ಲಿ ಹಾಕು ಅಂತ ಅಮ್ಮ ಹೇಳಿದ್ರು. ಸೊ ಫೈನಲಿ ಫೈವ್ ತರ್ಟಿ ಒಳಗಡೆ ನಾನು ಪೂಜೆ ಮಾಡಿದೆ. ಯಾರೇ ಧನುರ್ಮಾಸ ಮಾಡೋದಾದ್ರೂ ಅಷ್ಟೇ ಐದೂವರೆ ಒಳಗಡೆ ದೀಪ ಹಚ್ಚಬೇಕಂತೆ, ನನಗೆ ಗೊತ್ತಿಲ್ಲ ಹೇಳಿರೋ. ಸೊ ನಾನು ಹಂಗೇ ಐದೂವರೆ ಒಳಗಡೆ ಎಲ್ಲ ದೀಪ ಹಚ್ತೀನಿ. ಸೊ ನನಗೆ ಇಂಟರ್ನಲ್ಸ್ ಇರೋ ಕಾರಣ ನಾನು ಅವತ್ತು ಎಡಿಟ್ ಮಾಡೋಕ್ತಾ ಇರಲಿಲ್ಲ, ಇವತ್ತು ಎಡಿಟ್ ಮಾಡಿ ಎಡಿಟ್ ಮಾಡಿದ್ದೆ, ವಾಯ್ಸ್ ಓವರ್ ಇವತ್ತು ಕೊಟ್ಟಿದ್ದೀನಿ ಅಷ್ಟೇ. ಸೊ ಹಂಗಾಗ್ಬಿಟ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿದೆ ಮನೆಯಲ್ಲೇ ಫೈವ್ ತರ್ಟಿ ಒಳಗಡೆ. ಆಮೇಲೆ ನಮ್ಮ ಮನೆ ಹತ್ರನೇ ಒಂದು ಚಿಂತಾಮಣಿ ಟೆಂಪಲ್ ಅಂತ ಇದೆ ದೇವ್ರದ್ದು. ಸೊ ಅಲ್ಲಿಗೆ ಹೋಗಿ ಹೋದೆ ನಾನು. ಲಾಸ್ಟ್ ಇಯರು ಹೋಗಿದ್ದೆ, ಈ ಈ ಇಯರ್ ಹೋಗಿದ್ದೆ. ಸೊ ಅಲ್ಲಿ ನೋಡ್ಬೋದು, ಅಲ್ಲೆಲ್ಲ ದೀಪ ಕರ್ಪೂರ ಎಲ್ಲ ಹಚ್ಚಿದ್ರು. ಸೊ ಹಂಗೆ ಹೋದೆ, ಭಟ್ರು ಕೂಡ ಅದು. ಸೊ ಚಿಂತಾಮಣಿ ಟೆಂಪಲ್ಗೆಲ್ಲ ಹೋಗ್ತಾ ಇರ್ತೀನಿ ನಾನು. ರೆಗ್ಯು ನಮ್ಮ ಮನೆಯಿಂದ ಒಂದು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ಚೆನ್ನಾಗಿದೆ ಅಲ್ಲಿ ಸುತ್ತಮುತ್ತ ಎಲ್ಲ. ಮತ್ತು ಕತ್ತಲೆ ಆಗಿರುತ್ತೆ, ಏನೂ ಕಾಣಿಸಲ್ಲ, ಮೀನ್ಸ್ ಯಾರು ಬಂದಿದ್ದಾರೆ ಎಲ್ಲ ಅಂತ. ಸೊ ಇದೆ ಟೆಂಪಲ್ಲು, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಇಷ್ಟೊತ್ತಿಗೆ ಜನ ಇರ್ತಾರೆ ಜನ ಇರ್ತಾರೆ. ಸೊ ಅಲ್ಲಿಂದ ದೇವರಿಗೆಲ್ಲ ಕೈ ಮುಕ್ಕೊಂಡು ಅಲ್ಲಿ ಮರಗಳು ಒಂಬತ್ತು ಮರ ಅಂದ್ಕೊತೀನಿ, ಅರಳಿ ಮರ, ಎಕ್ಕದ ಗಿಡ ಮತ್ತು ನಾಗರಕಟ್ಟೆ, ಆ ಥರ ಒಂದು ಒಂಬತ್ತು ಮರಗಳಿವೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಕಟ್ಟೆ ಕೂಡ ಮಾಡಿದ್ದಾರೆ. ಅಲ್ಲಿ ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಇಲ್ಲಿ ಒಂದು ಚಿಕ್ಕ ಗಣೇಶ ಇಟ್ಟಿದ್ದಾರೆ, ಪಕ್ಕದಲ್ಲೊಂದು ಎಕ್ಕದ ಗಿಡ ಇದೆ.
ಸೊ ಈ ಗಣೇಶಗೆ ಬಂದುಬಿಟ್ಟು ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಇದಕ್ಕೆ ಒಂಬತ್ತು ಪ್ರದಕ್ಷಿಣೆ ಮಾಡಿಕೊಂಡು ಮಹಾಮಂಗಳಾರತಿ ಆಯಿತು. ಆ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವರು, ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಾಗಾಗ್ಬಿಟ್ಟು ಮತ್ತು ಮಾಲೆ ಎಲ್ಲ ಹಾಕಿರ್ತಾರಲ್ಲ ಅವರೆಲ್ಲನೂ ಬರ್ತಾರೆ ಅಲ್ಲಿಗೆ. ಅವರು ಫೈಗೆಲ್ಲ ಅವ್ರದ್ದು ಪೂಜೆ ಮುಗಿದೆ. ಪೂಜೆ ಮುಗಿಸ್ಕೊಂಡು ಹಂಗೆ ಆನ್ the way ಅಲ್ವಾ ಚಿಂತಾಮಣಿ ದೇವಸ್ಥಾನ, ಅಲ್ಲಿಗೆ ಬಂದುಬಿಟ್ಟು ಇಲ್ಲಿ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ಲಾಸ್ಟ್ ಇಯರ್ ಬೇರೆ ಭಟ್ರಿದ್ರು, ಅವರು ಸಿಕ್ಸಿಗೆ ಮಹಾಮಂಗಳಾರತಿ ಎಲ್ಲ ಮಾಡಿಬಿಡ್ತಿದ್ರು. ಬಟ್ ಇವ್ರು ಸೆವೆನ್ ಮಾಡ್ಕೊತಾರೆ. ಹಾಗಾಗ್ಬಿಟ್ಟು ಯಾರೂ ಜಾಸ್ತಿ ನಿಲ್ತಾ ಇಲ್ಲ, ಅಂದರೆ ಕೆಲಸಕ್ಕೆಲ್ಲ ಹೋಗ್ಬೇಕಾಗುತ್ತೆ ಅಂತ. ಸೊ ಹಂಗಾಗ್ಬಿಟ್ಟು ನಾನು ಅವತ್ತು ಫಸ್ಟ್ ಡೇ ಇದ್ದೆ, ಫುಲ್ ಡೇ ಇದ್ದು ದೇವ್ರಿಗೆ ಕೈಯೆಲ್ಲ ಮುಕ್ಕೊಂಡು ನೋಡಿ ನಾನು ಬಂದಿದ್ದು ಹೆಂಗಿತ್ತು, ಇವಾಗ ನೋಡಿ ಎಷ್ಟು ಬೆಳಕಾಗಿದೆ. ಅಲ್ಲೇ ಆ ಕಟ್ಟೆ ಥರ ಕಾಣ್ತಿದೆಯಲ್ಲ ಅಲ್ಲೇ. ಸೊ.